ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಆಫ್ ಮಾಡಿ, ರಾಷ್ಟ್ರೀಯ ಅಧ್ಯಕ್ಷರು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮತ್ತು ನಮ್ಮ GSO general organisation secretary ಅವರು KC Venugopal ಅವರು ಮತ್ತು ನಮ್ಮ ರಾಜ್ಯದ ಉಸ್ತುವಾರಿಗಳಾದಂಥ ಸುರ್ಜೇವಾಲ ಸಾಹೇಬರು ಇವತ್ತು ಎಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಮತ್ತು ಅದರ ಜೊತೆಗೆ ಇವತ್ತು AICCಯಿಂದ ಪ್ರತಿಯೊಬ್ಬ ಜಿಲ್ಲಾ ಉಸ್ತುವಾರಿಗಳಿಗೆ ಕೋಆರ್ಡಿನೇಟರ್ ಅಂತೇಳಿ ಒಂದು ಮಾಡಿದ್ದಾರೆ. ಈಗ ಕೋಆರ್ಡಿನೇಟರ್ ಅಂತೇಳಿ ಮಾಡಿಕೊಂಡು ಅವ್ರಿಗೊಂದು ಹೊಸ ಜವಾಬ್ದಾರಿ ಕೊಟ್ಟಿದ್ದಾರೆ. ಮೊನ್ನೆವರೆಗೆ ನನಗೂ ಕಲಬುರಗಿಗೆ ಹಾಕಿದ್ರು, ಅಲ್ಲಿ ಹೋಗಿ ಉಸ್ತುವಾರಿ ನೋಡ್ಕೊಂಬರ್ಬೇಕು, ನಮ್ಮ ಅಭ್ಯರ್ಥಿಗಳನ್ನು ಯಾರು ಮಾಡ್ಬೇಕಂತೇಳಿ ಅವನ್ನೆಲ್ಲ ಕೂಡ ಈಗಾಗಲೇ ಕೂಡ ನಾವು KPCC ಅಧ್ಯಕ್ಷರಿಗೆ ಕೊಟ್ಟಿದ್ದೀವಿ ಅಲ್ಲಿಂದ. ಅದಾದಮೇಲೆ ಡಿಸ್ಟಿಕ್ ಕೋಆರ್ಡಿನೇಟರ್ಸು ಮತ್ತು ಪಾರ್ಲಿಮೆಂಟ್ ಸೆಗ್ಮೆಂಟ್ನ ಕೋಆರ್ಡಿನೇಟರ್ಸ್ ಅಂತೇಳಿ ಹೊಸದಾಗಿ ಒಂದು ಕ್ರಿಯೇಟ್ ಮಾಡಿ ಯಾವ ಉಸ್ತುವಾರಿ ಸಚಿವರುಗಳಿಗೆ ಅವರಿಗೆ ಇವತ್ತು ಅವ್ರ ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜಿಲ್ಲೆದು ಅವರಿಗೆ ಕೊಟ್ಟಿದ್ದಾರೆ.
ಆಯಾ ಜಿಲ್ಲೆದು.
ಒಂದೇ ಆ ಮೀಟಿಂಗ್ನ ಉದ್ದೇಶ ಏನಿತ್ತಂದರೆ ಪ್ರತಿಯೊಬ್ಬರು ಕೂಡ 28ಕ್ಕೂ 28 ಲೋಕಸಭಾ ಕ್ಷೇತ್ರಗಳನ್ನು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಡ್ಬೇಕು, ಅದರ ಜವಾಬ್ದಾರಿ ನಿಮ್ಮದಿದೆ, ಉಸ್ತುವಾರಿ ಸಚಿವರದ್ದು ಜವಾಬ್ದಾರಿನೇ. ಅವ್ರನ್ನ ಯಾವ ರೀತಿ ಅಲ್ಲಿ ಪಕ್ಷ ಸಂಘಟನೆ ಮಾಡ್ಕೋಬೇಕು, ಯಾರು ಅಭ್ಯರ್ಥಿ ಆದರೆ ಒಳ್ಳೇದಾಗುತ್ತೆ, ಇವತ್ತು ಎಲ್ಲ ಉಸ್ತುವಾರಿ ಸಚಿವರಿಗೂ ಮತ್ತು ಸ್ಥಳೀಯ ಮುಖಂಡರು ಕೊಟ್ಟಿದ್ದಾರೆ ಇವತ್ತು.
ಸರ್, ಈಗ ವೆಂಕಟೇಶ್ ಸರ್ ಹೆಸರು ಕೇಳಿ ಬರ್ತಾ ಇದೆ ಸರ್, ತಾವು ಪ್ರಪೋಸಲ್ ಮಾಡಿರಂತಂದು.
ಇಲ್ಲ, ವೆಂಕಟೇಶ್ ಪ್ರಸಾದ್ ಅವರು ಒಬ್ಬರು, ಅವರು ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ಹೇಳಿದ್ರು, ನನ್ನ ಸೋದರರಾಗಿರ್ಬೋದು ಅವರು. ಮಾನ್ಯ ಉಗ್ರಪ್ಪನವರು ಹಾಕಿದ್ದಾರೆ, ಅದೇ ರೀತಿ ಮುರಳೀಕೃಷ್ಣನವರು ಹಾಕಿದ್ದಾರೆ, ಗುಜ್ಜಲ್ ನಾಗರಾಜ್ ಅವರು ಹಾಕಿದ್ದಾರೆ. ಇನ್ನು ಭಾಳ ಜನ ಆಕಾಂಕ್ಷಿಗಳು ನಮ್ಮ ಲೋಕಸಭಾ ಕ್ಷೇತ್ರದ ST ಮೀಸಲು ಕ್ಷೇತ್ರಕ್ಕೆ ಎಲ್ಲರೂ ಹಾಕಿದ್ದಾರೆ.
ಸರ್, ಯಾರು
ಅದರಲ್ಲಿ ವೆಂಕಟೇಶ್ ಪ್ರಸಾದ್ ಅವರು ಕೂಡ ಒಬ್ಬರು ಹಾಕಿದ್ದಾರೆ ಅಂತೇಳಿ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಉಸ್ತುವಾರಿ ಸಚಿವರು ಯಾರ ಮೇಲೆ ಒಲವು ಇರ್ತಲ್ಲ ಅವ್ರಿಗೆ ಕನ್ಫರ್ಮು, ಯಾಕಂದ್ರೆ ಕೆಲಸ ಜವಾಬ್ದಾರಿ ಅವ್ರ ಮೇಲೆ ಇರ್ತಲ್ಲ ಅಂತ.
ಇಲ್ಲ, ಖಂಡಿತವಾಗಿ ಯಾರೇ ಇದ್ದರೂ ಕೂಡ ಗೆಲ್ಲುವಂಥ ಅಭ್ಯರ್ಥಿನ ನಾವು ಸೆಲೆಕ್ಟ್ ಮಾಡ್ಬೇಕಂತೇಳಿ ಹೇಳಿದ್ದಾರೆ. ಇವತ್ತು ನನ್ನ ಸೋದರ ಅಂದ ಕೂಡಲೇ ಅವರಿಗೆ ಮಾನದಂಡಗಳು ಇಲ್ಲಾಂದರೆ ಕೊಡೋದಿಲ್ಲ, ನನ್ನ ಅಳಿಯ ಅಂದರೆ ಕೊಡೋದಿಲ್ಲ. ಉಗ್ರಪ್ಪನವ್ರಿಗೂ ಅದೇ ರೀತಿಯಾಗಿ ಇವತ್ತು ಮಾನ್ಯ ನಾಗರಾಜ್ ಅವರು ಯಾರ್ಯಾರು ಹಾಕಿದಾರೆ ಅವ್ರಿಗೆಲ್ಲ ಕೂಡ ಸೂಕ್ತ ಅಭ್ಯರ್ಥಿ. ನಾವು ಈ ಬಾರಿ ballariಯಲ್ಲಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ನಮ್ಮ ballariಯ ಕಾಂಗ್ರೆಸ್ನ ಅಭ್ಯರ್ಥಿಯನ್ನು ಗೆಲ್ಲಿಸಿ ಮಾನ್ಯ ನಮ್ಮ ಸೋನಿಯಾ ಗಾಂಧಿ ಮೇಡಮ್ ಜಿ ಅವ್ರಿಗೆ ನಾವು ಇದನ್ನು ಒಂದು ಗಿಫ್ಟಾಗಿ ಕೊಡ್ತೀವಿ. ಅವ್ರಿಗೆ ಉಡುಗೊರೆಯಾಗಿ ballariಯ ಲೋಕಸಭೆ ಅಭ್ಯರ್ಥಿಯನ್ನು ಗೆಲ್ಲಿಸಿ ನಾವು ಕೊಡ್ತೀವಿ ಅಂತೇಳಿ ಸಂಕಲ್ಪ ತೆಗೆದುಕೊಂಡಿದ್ದೀವಿ. ಇವತ್ತು ನಾವೆಲ್ಲ ಶಾಸಕರು, ಇನ್ಕ್ಲೂಡಿಂಗ್ ನಮ್ಮ ಸೀನಿಯರ್ ಶಾಸಕರಾದಂಥ ತುಕಾರಾಮ್ ಅವರು, ಮಾನ್ಯ ಗಣೇಶ್ ಅವರು, ಮತ್ತು ನಾರಾ ಭರತ್ ರೆಡ್ಡಿ ಅವರು, ಮತ್ತು ಹಡಗಲಿಯಿಂದ ಪರಮೇಶ್ವರ್ ನಾಯಕ್ ಸಾಹೇಬರು, ಮತ್ತು ಕೂಡ್ಲಿಗಿಂದ ಶ್ರೀನಿವಾಸ್ ಅವರು, ಮತ್ತು ಹಗರಿಬೊಮ್ಮನಹಳ್ಳಿಯಿಂದ ಭೀಮಾ ನಾಯಕ್ ಅವರು, ನಮ್ಮ hospete ಯಿಂದ vijayanagaraದಿಂದ ನಮ್ಮ ಗವಿಯಪ್ಪನವರು, ಈ ರೀತಿ ನಾವು ಎಲ್ಲ 8 ಕ್ಷೇತ್ರಗಳನ್ನ MLA ಅಭ್ಯರ್ಥಿಗಳನ್ನು, ಸೋತಂಥವ್ರನ್ನ, ಗೆದ್ದಂಥವ್ರನ್ನ ಮತ್ತು ಅಲ್ಲಿ ಸ್ಥಳೀಯ ಮುಖಂಡರನ್ನ ಯಾವ ಅಭ್ಯರ್ಥಿ ಕೊಟ್ಟರೆ ಒಳ್ಳೇದಂತೇಳಿ ಒಂದು ಚರ್ಚೆ ಮಾಡ್ಕೊತೀವಿ. ಅದರಲ್ಲಿ ಮುಖ್ಯವಾಗಿ ನಮ್ಮ ಜಮೀರ್ ಅಹಮದ್ ಅವರು vijayanagara ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ನನ್ನ ಕಾಂಬಿನೇಷನ್ ಅವ್ರ ಕಾಂಬಿನೇಷನ್ ಸೇರಿಕೊಂಡು ನಾವು ಖಂಡಿತವಾಗಿ ನಮ್ಮ ballari ಜಿಲ್ಲೆಯ ಲೋಕಸಭೆ ಅಭ್ಯರ್ಥಿಯನ್ನು ಯಾರಿಗೆ ಕೊಟ್ಟರು ಕೂಡ ಇವತ್ತು ಇವ್ರಿಗೆ ಅಂತೇಳಿ ಹೇಳಿಲ್ಲ. ಬಟ್ ಇಲ್ಲಿ ಒಂದೇ ಕ್ರೈಟೀರಿಯಾ, ಮಾನದಂಡ ಏನಂದರೆ ಗೆದ್ಕೊಂಡ್ ಬರಬೇಕು, ಗೆಲ್ಲುವಂಥ ವ್ಯಕ್ತಿಗೆ ನಾವು ಕೊಡಬೇಕನ್ನುವಂಥದ್ದು ನಮ್ಮ ಉದ್ದೇಶ ಇದೆ.
Sir, G Parameshwar ಅವರು ಮೊನ್ನೆ ಒಂದು ಡೆಲ್ಲಿಗೆ ಹೋಗಿ ಬಂದ್ಮೇಲೆ ಒಂದು ಮಾತು ಹೇಳಿದ್ರು, ಯಾರು ಉಸ್ತುವಾರಿ ಕೊಟ್ಟಿರ್ತೀವಿ ಅವ್ರು ಏನಾದ್ರು ಪರ್ಫಾರ್ಮೆನ್ಸ್ ಸರಿ ಇಲ್ಲ ಅಂದ್ರೆ ಅವರ ಸಚಿವ ಸ್ಥಾನಕ್ಕೆ ಕುತ್ತು ಬರುತ್ತೆ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತ ಬಹಿರಂಗ ಹೇಳಿದ್ರು.
ಖಂಡಿತವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಏನಂತ ಸರ್?
ಗೆಲ್ಸ್ಕೊಂಡು ಬರ್ಬೇಕಂತೇಳಿ ನಿಮ್ಮ ಪರ್ಫಾರ್ಮೆನ್ಸ್ ಇವತ್ತು ಒಂದು ಕ್ಷೇತ್ರದಿಂದ ಆಗೋದಲ್ಲ, ಒಂದು ಅಸೆಂಬ್ಲಿ ಕ್ಷೇತ್ರದಿಂದ ಆಗೋದಿಲ್ಲ. ಸುಮಾರು 8, ಕೆಲವು ಭಾಗದಲ್ಲಿ 8 ಕ್ಷೇತ್ರಗಳು ಬರ್ತವೆ, ಕೆಲವು ಭಾಗದಲ್ಲಿ 7 ಬರ್ತವೆ, ಕೆಲವು 8 9 ಬರ್ತವೆ. ಈ ರೀತಿ ಪಾರ್ಲಿಮೆಂಟ್ ಸೆಗ್ಮೆಂಟ್ನಲ್ಲಿ 18.5 ಲಕ್ಷಕ್ಕೂ ಮೇಲ್ಪಟ್ಟು 20 ಲಕ್ಷಕ್ಕೂ ಮೇಲ್ಪಟ್ಟಿರುವಂಥ ಮತದಾರರಲ್ಲಿ ಎಲ್ಲರದ್ದು ಜವಾಬ್ದಾರಿ ಇರುತ್ತೆ. ಅದರಲ್ಲಿ ಜಾಸ್ತಿ ಜವಾಬ್ದಾರಿ ಉಸ್ತುವಾರಿ ಸಚಿವರದಿದೆ. ಇವತ್ತು ನನಗೆ Ballari, ನಾನು ಯಾಕೆ ಇಷ್ಟು ಕಠಿಣವಾಗಿ ಇಷ್ಟು ನಾನು ಸಂಕಲ್ಪದಿಂದ ಹೇಳ್ತಾ ಇದ್ದೀನಿ, ನಾನು ಉಸ್ತುವಾರಿ ಸಚಿವನಾದಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಒಂದು ಗೆಲುವನ್ನು ತಂದು ಕೊಡಬೇಕಲ್ಲ, ನನ್ನ ಒಂದು ನಂದಂತಲ್ಲ ಜವಾಬ್ದಾರಿ ಇಲ್ಲಿ ಕಾಂಗ್ರೆಸ್ ಪಕ್ಷದ್ದು, ನಮ್ಮೆಲ್ಲ ಶಾಸಕರದ್ದು. ಇವತ್ತು ನಾವು ಇಡೀ 5ಕ್ಕೆ ಜಿಲ್ಲೆಯಲ್ಲಿ 5ಕ್ಕೆ 5 ಕ್ಷೇತ್ರಗಳನ್ನು ಕಾಂಗ್ರೆಸ್ ಗೆದ್ದಿದ್ವಿ. ಇದನ್ನು ಯಾವ ರೀತಿ ನಾವು BJPನಲ್ಲಿ ಗೆಲ್ಲಕ್ಕೆ ಬಿಡೋದೇ ಇಲ್ಲ. ನಾವು ಖಂಡಿತವಾಗಿಯೂ 100ಕ್ಕೆ 100% ಒಮ್ಮತದ ಅಭ್ಯರ್ಥಿನ ತೆಗೆದುಕೊಂಡ್ಬರ್ತೀವಿ.
ಅಲ್ಲ ಸರ್, ಅವ್ರು ಹೇಳಿದಾರ ಅಂದ್ರೆ ಪರ್ಫಾರ್ಮೆನ್ಸ್ ಅಂದ್ರೆ ಸರಿ ಬರಲಿಲ್ಲ ಅಂದ್ರೆ ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳಿದಾರ?
ಖಂಡಿತವಾಗಿ ಚೇಂಜ್ ಅಲ್ಲ, ಅವರು ಅಸಮರ್ಥರು ಅಂತ ಹೇಳಿದ್ರೆ ಆಗುತ್ತೆ. ಸಮರ್ಥರಲ್ಲ, ಅವರು ಅಸಮರ್ಥರು. ಅವ್ರಿಗೆ ಕುದುರೆಯನ್ನು ಕೊಟ್ಟರು ಕೂಡ ಏರೋ ಕುದುರೆನ
ಕೊಟ್ಟ ಕುದುರೆ ಏರದ ಆಗುತ್ತೆ.
ಕುದುರೆನ ಕೊಟ್ಟ ಕುದುರೆನ ಏರ್ಲಿಕ್ಕೆ ಆಗ್ಲ ಅಂತ ನಾಯಕ ಆಗ್ತಾನೆ. ಅದಕ್ಕೆ ನಮ್ಮ ಸಂಕಲ್ಪ, ನಾನು ಕೂಡ ಇವತ್ತು ಪ್ರತಿಯೊಂದು ನಮ್ಮ ಹಳ್ಳಿ ಭಾಗದಲ್ಲಿ ಇರ್ಬೋದು, ಇವತ್ತು ನಮ್ಮ ಎಲ್ಲ ಜಿಲ್ಲೆಯ ಭಾಗದಲ್ಲಿರ್ಬೋದು, ನಾವೆಲ್ಲರೂ ಕೂಡ ಹೊಂದಾಣಿಕೆ, ನಮ್ಮಲ್ಲಿ ಡಿಫ್ರೆನ್ಸಸ್ ಇರ್ಬೋದು, ಆದರೂ ಕೂಡ ಯಾವೂ ಇಲ್ಲ, ಇದ್ದರೂ ಕೂಡ ನಾವು ಸರಿ ಮಾಡ್ಕೊಂಡು ಹೋಗಿ Congress ಗೆಲುವಿಗೆ ನಾವು ಪಣ ತೊಟ್ಕೊಂಡು
MP election
ಸರ್, ಆ ಥರ ಟಾಸ್ಕ್ ಕೊಟ್ಟ ಮೇಲೆ ಸಚಿವರು ಯಾರು ಹೇಳ್ತಾರೋ ಅವರಿಗೆ ಟಿಕೆಟ್ ಕೊಟ್ರೆ ನೀವು ಆ ಥರ ಓಡಾಡ್ಬಾರ್ದು.
ಮಾಡ್ತೀವಿ.
ಅಂದ್ರೆ ನಿಮಗೆ ಗೊತ್ತಿರುತ್ತೆ ಯಾರು ಗೆಲ್ತಾರೆ ಅಂತ.
ಇಲ್ಲ ಸಚಿವರು, ನಾವು ಸ್ಥಳೀಯವಾಗಿ ನಮ್ಮೆಲ್ಲ ಮುಖಂಡರು, ನಂದೊಂದೇ ಅಲ್ಲ, ಇವತ್ತು ಉಸ್ತುವಾರಿ ಸಚಿವನಂದ್ರೆ ಒಂದೊಂದೇ ಜವಾಬ್ದಾರಿ ಇರಲ್ಲ, ನಮ್ಮೆಲ್ಲರೂ ಸಾಮೂಹಿಕ ನಾಯಕತ್ವ ನಮ್ಮಲ್ಲಿ ಎಲ್ಲರೂ ಕುಂತು ಚರ್ಚೆ ಮಾಡಿ, ಇಲ್ಲ ಇವ್ರಿಗೆ ಯಾರು ಕೊಟ್ಟರೆ ಅವ್ರಿಗೇನು ಮಾನದಂಡಗಳು, ಅವ್ರಿಗೆ ಯಾವ ರೀತಿ ನಮಗೆ ಬೆನಿಫಿಟ್ ಆಗುತ್ತೆ, ಇನ್ನೊಬ್ಬರದ್ದು ಯಾವ ರೀತಿ ಬೆನಿಫಿಟ್ ಆಗುತ್ತೆ, ಇದೆಲ್ಲ ಕೂಡ ಮಾನ್ಯ DK Shivakumar ಅವರು ನಿರ್ಧರಿಸ್ತಾರೆ.
ಈಗ ಯಾರಿಗೋ ಟಿಕೆಟ್ ಕೊಟ್ಟು ಗೆಲ್ಸ್ದೆ ಅಂದ್ರೆ
ಅವ್ರು ಹೇಳ್ತಾರೆ ಸಾಫ್ಟ್ ಅವರು ಆಗಬೇಕು, ಒಳ್ಳೆಯವ್ರು ಆಗಬೇಕು, ಎಜುಕೇಟೆಡ್ ಆಗಬೇಕು, ನಮ್ಮ ಮೀಸಲು ಕ್ಷೇತ್ರಗಳಲ್ಲಿ ಒಳ್ಳೆಯವ್ರು ಬರಬೇಕು ಅಂತ ಕ್ರೈಟೀರಿಯಾಗಳೆಲ್ಲ ಇದ್ದಾವೆ. ಅದರಲ್ಲಿ ನಾವು ಖಂಡಿತವಾಗಿ ಮಾನ್ಯ ಶಿವಕುಮಾರ್ ಸಾಹೇಬ್ರಿಗೆ ಮತ್ತು ನಾವು ACC ಅಧ್ಯಕ್ಷರಿಗೆ ಮತ್ತು ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೂ ನಾವು ಕಂಪಲ್ಸರಿ ಇದನ್ನು ಉಡುಗೊರೆಯಾಗಿ ಕೊಡ್ತೀವಿ ನಾವು
ಸರ್ ಲಾಸ್ಟ್
ಸಾಫ್ಟ್ವೇರ್ Venkateshwara sir.
ಗೆಲ್ಲಿಸಿ. ಅಲ್ಲ ಹಂಗಂತಲ್ಲ, ಎಲ್ಲರೂ ಅಂದರೆ ನಾವು ಇವತ್ತು ನಮ್ಮ ರಣತಂತ್ರ ಇಷ್ಟೇ, ನನ್ನ ಅಭ್ಯರ್ಥಿ ಅಂತಲ್ಲ, ಇನ್ನೊಬ್ಬರ ಅಭ್ಯರ್ಥಿ ಅಂತಲ್ಲ, BJPನ ಸೋಲ್ಸೋದಷ್ಟೇ.
ಸರ್ ಲಾಸ್ಟ್ ರಾಮ ಮಂದಿರ ವಿಚಾರನ ಬಿಜೆಪಿ ಪೊಲಿಟಿಸೈಸ್ ಮಾಡ್ತಿದೆ ಅಂತ ನಿಮ್ಮ ಪಕ್ಷದ ಮುಖಂಡರು ಹೇಳ್ತಿದ್ದಾರೆ.
ಹಾಂ,
ಜೊತೆಗೆ ನಾವು ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೂ ಕೂಡ ಅಲ್ಲಿ ಹೋಗಲ್ಲ ಅಂತ ಹೇಳ್ತಾರೆ. ಈ ನಿರ್ಧಾರದ ಬಗ್ಗೆ ನೀವೇನು ಹೇಳ್ತೀರಿ?
ಇಲ್ಲ ಖಂಡಿತ ಹೋಗಲ್ಲ ಅಂತಲ್ಲ. ಇವತ್ತು ನಾವು ಈಗಾಗಲೇ ಕೂಡ ಹಲವಾರು ಬಾರಿ ಇವತ್ತು ನಾವು ಹೇಳ್ತಾ ಇದ್ದೀವಿ, ನಮ್ಮ ಪ್ರತಿಯೊಬ್ಬ ಕಾಂಗ್ರೆಸ್ ಅವರು ಕೂಡ ಅವರು ರಾಮ ನಮ್ಮ ದೇವರು, ಇಡೀ ದೇಶದ ದೇವರು, ಒಂದು ರಾಜಕೀಯ ಪಕ್ಷಕ್ಕೆ ದೇವರಲ್ಲ ಅವರು, ನಮ್ಮೆಲ್ಲರಿಗೂ ಕೂಡ ದೇವರೇ. ನಾವು ಕೂಡ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರು, ಅವ್ರ ಹೆಸರಲ್ಲೇ ನಾವು ರಾಮ ಇದ್ದಾನೆ. ಇವತ್ತು ಆ ರೀತಿಯಾಗಿ ಸಿದ್ದರಾಮಯ್ಯನವರು ಸಮೇತ, ನಮ್ಮ KPCC ಅಧ್ಯಕ್ಷರ ಸಮೇತ, ಇವತ್ತು AICC ಅಧ್ಯಕ್ಷರ ಸಮೇತ, ರಾಹುಲ್ ಗಾಂಧೀಜಿಯವ್ರ ಸಮೇತ ಎಲ್ಲರೂ ಕೂಡ ನಾವು ಒಪ್ಕೊಂಡಿದ್ದೀವಿ, ರಾಮ ನಮ್ಮ ದೇವ್ರು ಅಂತೇಳಿ ಒಪ್ಕೊಂಡಿದ್ದೀವಲ್ಲ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ ಇಲ್ಲಿ ಪೊಲಿಟಿಸೈಸ್ ಮಾಡ್ತಾ ಇದ್ದಾರೆ, ಪೊಲಿಟಿಕಲಿ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಇವತ್ತು ಅಲ್ಲೇ ಗುಂಪುಗಾರಿಕೆ ಆಗ್ತಾ ಇದೆ. ಅಂದರೆ ಇವತ್ತು ನಮ್ಮ ಪೂಜಾರಿಗಳಲ್ಲಿ, ಕೆಲವು ಗುಂಪುಗಳಲ್ಲಿ, ಸ್ವಾಮೀಜಿಗಳಲ್ಲೇ ಕೆಲವು ಪರ ಮತ್ತು ವಿರೋಧಗಳು ನಡೀತಾ ಇದ್ದಾವೆ. ಇವತ್ತು ಒಂದು ನಮ್ಮ ಆದರ್ಶ ರಾಮನನ್ನು, ಇವತ್ತೇನು ಈ ರಾಮರಾಜ್ಯವನ್ನು ಮಾಡಿರುವಂಥ ನಮ್ಮ ರಾಮನ್ನ, ಇವತ್ತು ನನ್ನ ಉದ್ದೇಶ ಯಾವುದೇ ರಾಜಕೀಯ ಪಕ್ಷಕ್ಕೆ ಸೀಮಿತ ಆಗಬಾರ್ದು. ನಮ್ಮ ರಾಮ ಎಲ್ಲರ ರಾಮ, ಇವತ್ತು ಸಂಪೂರ್ಣ ರಾಮ, ನಮಗೆ ಕುಟುಂಬ ಸಮೇತ ಇರುವಂಥ ರಾಮ ನಮಗೆ ಬೇಕು. ಅದರಲ್ಲಿ ಎಂತೆಂಥವ್ರು ಬೆಳೆಸ್ಕೊಂಡು ಬಂದಿದ್ದಾರೆ ರಾಮ, ನಮಗೆಲ್ಲ ಆ ರೀತಿ ಅಂತ ರಾಮ ಬೇಕು ನಮಗೆ. ಇವತ್ತು ಇವರೇನು ನಮ್ಮ ಪಕ್ಷದ ರಾಮ ಥರ ಮಾಡ್ತಾ ಇದ್ದಾರೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಒಂದು ಪ್ರಜಾ ಸಂವಿಧಾನದಲ್ಲಿ ಕೂಡ ಇವತ್ತೆಲ್ಲ ಇದೆ. ಆ ರೀತಿಯಾಗಿ ಇವತ್ತು ಒಂದು ಪಕ್ಷಕ್ಕೆ ಸೀಮಿತ ಮಾಡಬಾರ್ದು ಅಂತೇಳಿ ನಮ್ಮ ಮನವಿ ಇದೆ. ಅದ್ರ ಜೊತೆಗೆ ಇವತ್ತು ರಾಹುಲ್ ಗಾಂಧೀಜಿಯಿಂದ, ನಮ್ಮ ರಾಜೀವ್ ಗಾಂಧೀಜಿಯಿಂದ ಹಿಡಿದು ಮತ್ತು ನೆಹರೂವರೆಗೆ ಕೂಡ ರಾಮನನ್ನು ನಾವು ಯಾವತ್ತೂ ಕೂಡ ಈ ದೇಶದಲ್ಲಿ ಕಾಪಾಡ್ಕೊಂಡು ಬಂದಿದ್ವಿ. ಎಲ್ಲಿ ನಮ್ಮಿಲ್ಲ, ಅವರು ಬಿಂಬಿಸ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷ ಇವರು ವಿರೋಧಿಗಳು, ರಾಮನ ವಿರೋಧಿ.